ಜಮೀನು ವಿಚಾರಕ್ಕೆ ಸೋದರ ಸಂಬಂಧಿ ಕೊಲೆ. ಬಾಬುರೆಡ್ಡಿ ಕೊಲೆಯಾದ ವ್ಯಕ್ತಿ. ರಾಮಮೂರ್ತಿ ನಗರದ ವಿಜಿನಾಪುರದಲ್ಲಿ ಘಟನೆ. ಜಮೀನು ವ್ಯಾಜ್ಯ ವಿಚಾರಕ್ಕೆ ಗಲಾಟೆ ನಡೆದ ಕೊಲೆ. ಬಾಬುರೆಡ್ಡಿ ತಂಗಿಯ ಗಂಡ ಗೋಪಾಲ್ ರೆಡ್ಡಿ, ಅಣ್ಣನ ಮಗ ಭರತ್ನಿಂದ ಕೊಲೆ. ಜಮೀನು ಹಂಚಿಕೆ ಸಂಬಂಧಿಸಿದ ವ್ಯಾಜ್ಯ ಕೋರ್ಟ್ನಲ್ಲಿ ಇತ್ತು. ಜಮೀನು ಭಾಗದ ವಿಚಾರವಾಗಿ ಮಾತುಕತೆ ಮಾಡಲು ಪಂಚಾಯಿತಿ ಪಂಚಾಯಿತಿ ವೇಳೆ ಬಾಬುರೆಡ್ಡಿ ಮತ್ತು ಸಂಬಂಧಿಕರ ನಡುವೆ ಗಲಾಟೆ. ಈ ವೇಳೆ ಬಾಬುರೆಡ್ಡಿಗೆ ಚಾಕುವಿನಿಂದ ಇರಿದ ಭರತ್ ಹಾಗೂ ಗೋಪಾಲ್ ರೆಡ್ಡಿ. ಚಾಕು ಇರಿತದಿಂದ ತೀವ್ರ ರಕ್ತಸ್ರಾವವಾಗಿ ಬಾಬುರೆಡ್ಡಿ ಸಾವು. ಇನ್ನು ಕೊಲೆ ಸಂಬಂಧ ಭರತ್ ಹಾಗೂ ಗೋಪಾಲ್ ರೆಡ್ಡಿ ಬಂಧನ. ರಾಮಮೂರ್ತಿ ನಗರ ಪೊಲೀಸರಿಂದ ಇಬ್ಬರು ಆರೋಪಿಗಳ ಬಂಧನ. ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಸರ್, ಓಕೆ ಸರ್, ರಾಮಮೂರ್ತಿ ನಗರದಲ್ಲಿ ಆಗಿದ್ದು ಕೊಲೆ.
ನಿನ್ನೆ ಸಂಜೆ ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಬು ರೆಡ್ಡಿ ಅನ್ನೋ ವ್ಯಕ್ತಿ ಐವತ್ನಾಲ್ಕು ವರ್ಷ ಅವರ ಕೊಲೆಯಾಗಿದೆ. ಈ ಬಾಬು ರೆಡ್ಡಿ ಅವರ ತಂದೆ ರಾಮಮೂರ್ತಿ ನಗರ ಭಾಗದಲ್ಲಿ ಸ್ವಲ್ಪ ಆಸ್ತಿ ಮಾಡಿರ್ತಾರೆ. ಈ ಆಸ್ತಿ ವಿಚಾರಕ್ಕೆ ಒಂದು ಎರಡು ಮೂರು ಸರಿ ಪಂಚಾಯಿತಿ ನಡೆದಿರುತ್ತೆ ಅವರ ಫ್ಯಾಮಿಲಿನಲ್ಲಿ. ಸೊ ಒಂದು ಅವರ ಅಣ್ಣನ ಅಣ್ಣನಿಗೆ ಭಾಗ ಕೊಟ್ಟಿರೋದಿಲ್ಲ ಅಂತ, ಮತ್ತೆ ಸ್ವಂತ ತಂಗಿಗೂ ಭಾಗ ಕೊಟ್ಟಿರೋದಿಲ್ಲ ಅಂತ. ನಿನ್ನೆ ಭಾಗದ ವಿಚಾರಕ್ಕೆ ಎಲ್ಲ ಕುತ್ಕೊಂಡು ಮಾತಾಡ್ತಿರ್ತಾರೆ. ಸೊ ಮಾತಾಡೋಂಥ ಸಂದರ್ಭದಲ್ಲಿ ಆ ಅಣ್ಣನ ಮಗ ಮತ್ತು ತಂಗಿ ಗಂಡ ಇಬ್ಬರೂ ಭಾಗ ಕೊಟ್ಟಿಲ್ಲ ಅನ್ನೋ ಕೋಪಕ್ಕೆ ಚಾಕು ತಗೊಂಡು ಸ್ಟ್ಯಾಬ್ ಮಾಡಿ ಅವರನ್ನ ಕೊಲೆ ಮಾಡಿರ್ತಾರೆ. ಆಮೇಲೆ ಅಲ್ಲಿ ಸ್ಟ್ಯಾಬ್ ಆದ ನಂತರ ಅವರು ಬ್ಲೀಡಿಂಗ್ ಆಗಿ ಅವ್ರನ್ನ ಆಸ್ಪತ್ರೆಗೆ ಹೋಗುವಾಗ ಸೊ ಆಸ್ಪತ್ರೆಯಲ್ಲಿ ಅವರು ತೀರ್ಕೊಂಡಿರ್ತಾರೆ. ಇದಕ್ಕೆ ಮೂಲ ಕಾರಣ ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಏನು ಬಂದಿತ್ತು ಅವರ ಬಾಬು ರೆಡ್ಡಿ ಅವರ ತಂದೆಯಿಂದ, ಅದನ್ನು ತನ್ನ ಸ್ವಂತ ಅಣ್ಣನಿಗೆ, ಅಣ್ಣನ ಮಗನಿಗೆ ಮತ್ತು ತಂಗಿ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ಕೊಲೆ ಮಾಡಿರ್ತಾರೆ. ಅವರ ತಂಗಿ ಗಂಡ ಆದಂಥ ಮಂಜುನಾಥ್ ಇವರಿಬ್ಬರನ್ನ ನಾನು ಅರೆಸ್ಟ್ ಮಾಡಿ ನಾನು ಪ್ರಕರಣವನ್ನು ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿಕೊಂಡಿದ್ದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.